ಯೋಚಿಸಿ ಮಹಮಾಯೆ. ಆ ಆ ಆ ಆ ಎಂದು ಯೋಚಿಸಿ ಮಗಮಾಯೆ,
ಆಲೋಚಿಸಿದೆ.
ಯೋಚಿಸಿ ಮಗಮಾಯೆ ದೈತ್ಯ ವೃಂದ ಮೋಗಿಸಿ ಹರಿಯೇ, ದೈತ್ಯ ವೃಂದವ ಮೋಗಿಸಿ ಹರಿಯೇ ಮಹಮಾಯೆ. ಸುಂದರಾಂಗವ ತಳೆದನು ಕೌಶಿಕಿಯಾಗಿ,
ಯಾವ ರೂಪ?
ಸುಂದರಾಂಗ ತಳೆದನು ಕೌಶಿಕಿಯಾಗಿ ನಿಂದಳು ಮೆರೆವ ಕದಂಬವನದೊಳಲ್ಲಿ, ನಿಂದಳು ಮೆರೆವ ಕದಂಬವನದೊಳಲ್ಲಿ ಸುಂದರಾಂಗವ ತಳೆದಳು ಕೌಶಿಕಿಯಾಗಿ ನಿಂದಳು ಮೆರೆವ ಕದಂಬವನದೊಳಲ್ಲಿ ಯೋಚಿಸಿ.
ಈ ವನದಲ್ಲಿ.
ಎಂದು ಯೋಚಿಸಿ ಮಹಾಮಾಯೆ ದೈತ್ಯ ವೃಂದವ ಮೋಹಿಸಿ ಹರಿಯೇ. ಆ ಆ ಯೋಚಿಸಿ ಮಗ ಮಾಯಿ.
ಅಳುವಂತಹ ಸುಮನಸರಿಂಗೆ ಧೈರ್ಯದ ಭಯಗಳನ್ನು ಕೊಟ್ಟು ಕಳುಹಿಸಿ ಆಯಿತು.
ಹಾ ಹಾ
ಕಿರಿದು ಸಮಯದ ಒಳಗಾಗಿ ದುರುಳರನ್ನು ತೆರೆದುಕೊಡ್ತೇನೆ ಎಂಬ ಹಾಗೆ ಶಕ್ತಿ ರೂಪಿಣಿಯಾದಂತಹ ನನಗೆ ದುರುಳರನ್ನು ವಧಿಸುವುದೇನು ಕಷ್ಟವಲ್ಲ.
ಹಾ ಹಾ
ಸಂಕಲ್ಪ ಮಾತ್ರದಿಂದಲೇ ದುರುಳರನ್ನು ತೆರೆಯಬಹುದಾದರೆ ಹೊರಬಲಾನ್ವಿತರಿದ್ದಾರೆ.
ಹ್ಮ್ ಆ
ಕಳರ ಬಳಿಗೆ ಇದು ಗೆಲುವಡಿಯದು ಅಸಾಧ್ಯ.
ಹಾ ಹಾ
ಶಕ್ತಿಯಿಂದಾಗದೇ ಇದ್ದದನ್ನು ಯುಕ್ತಿಯಿಂದ ನಾ ಮಾಡಬೇಕು.
ಹ್ಮ್
ಮೋಹದ ಬಲೆಯೊಂದನ್ನು ಬೀಸಿ ಧನುಜರನ್ನು ಅದಕ್ಕೆ ಸಿಲುಕಿಸಿ ಕೊಲ್ಲುವ ಕಾರ್ಯವದು ಅತಿ ಸುಲಭ.
ಆ ಹ್ಮ್
ದೇವತೆಗಳು ಪ್ರಾರ್ಥಿಸುವಂತಹ ಸಂದರ್ಭದಲ್ಲಿ ಪಾರ್ವತಿಯಲ್ಲೇ ಕೆಳಾಗಿದ್ದೆ.
ಹ್ಮ್
ಹೃತ್ಕೋಶ ಸಂಭವೆಯಾಗಿ ಪಾರ್ವತಿಯ ಕಾಯಕೋಶದಿಂದಲೇ ಹೊರಬಂದಂತಹ ಕಾರಣಕ್ಕಾಗಿ ಕೌಶಿಕಿ ಎನ್ನುವಂತಹ ಅಭಿಧಾನದಿಂದ ದೇವತೆಗಳು ನನ್ನನ್ನು ಪ್ರಾರ್ಥಿಸುವುದಕ್ಕೆ ತೊಡಗಿದರು.
ಆ ಆ ಹ್ಮ್ ಆ
ಇರಿಸಿಕೊಳ್ಳುವುದಕ್ಕೆ ನಾಮವೇನೋ ಆಯಿತು.
ಹಾ ಹಾ
ಖಳರ ಆಧೀನಕ್ಕೆ ಒಳಪಟ್ಟಂತಹ ಕದಂಬ ವೃಕ್ಷಗಳಿಂದಲೇ ಆವೃತವಾದಂತಹ ಕೊಳ ಕದಂಬವನ್ನು ವಧಿಸಲು ಸುಖವಾಗಿ ಕದಂಬ ಕಾಂತಾರದಲ್ಲಿ ನಾನಿರಬೇಕು.
ಹ್ಮ್ ಹ್ಮ್
ನನ್ನದಾದ ಮೈಕಾಂತಿಯನ್ನು ದಿನಕರ ಕೋಟಿ ತೇಜದಿಂದ ಹೆಚ್ಚಿಸಿಕೊಳ್ಳಬೇಕು.
ಹಾ ಹಾ
ತನುಗಂಧವನ್ನು ಪರಿಸರದಲ್ಲಿ ಪಸರಿಸಿ ಬಿಡಬೇಕು ಎನ್ನುವ ಹಾಗೆ ಆಲೋಚಿಸುತ್ತಿರುವ ವೇಳೆ ಅಂಬರ ಪದದಿಂದಲೇ ಕನಕದ ಉಯ್ಯಾಲವನ್ನು ಇಳಿದು ಬರ್ತಾ ಇದ್ದೇನೆ.
ಆ ಆ ಹ ಹ
ತನುಮತದಿಂದಲೇ ಅದನ್ನು ಏರಿಕೊಂಡು ವಿಧ ವಿಧವಾದಂತಹ ರಾಗಗಳನ್ನು ಹಾಡುತ್ತಾ ಖಳರನ್ನು ನನ್ನತ್ತ ಆಕರ್ಷಣೆಗೊಳಿಸಬೇಕು ಅಂತಾದ್ರೆ ಏರಿ ಬರ್ತೇನೆ.
ಹ್ಮ್ ಆ ಆ ಹ್ಮ್.